ಗಣೇಶ ನಗರಕ್ಕೆ ಹೊಂದಿಕೊಂಡಿರುವ ಮುಸ್ಲಿಂ ಬಡಾವಣೆಯ ಮುಖ್ಯ ಚರಂಡಿಯಿಂದ ವಾರ್ಡಿನ ಸಾಕಷ್ಟು ಮನೆಗಳಿಗೆ ತೊಂದರೆ ಆಗುತ್ತಿರುವುದರಿಂದ ಬಡಾವಣೆಯ ಜನರ ಮನವಿಯ ಮೇರೆಗೆ ಶಾಸಕ ಬಾಲಕೃಷ್ಣ ಹಾಗೂ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಜಂಟಿಯಾಗಿ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲನೆ ಮಾಡಿದರು. ಈ ವೇಳೆ ಪುರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷ ಗಣೇಶ್, ಪುರಸಭಾ ಸದಸ್ಯ ಇಲಿಯಾಸ್, ಪುರಸಭಾ ಮುಖ್ಯಾಧಿಕಾರಿ ಯತೀಶ್ ಕುಮಾರ್, ಪುರಸಭೆಯ ಇಂಜಿನಿಯರ್ ಬಸವರಾಜ್, ಜೆಡಿಎಸ್ ಅಲ್ಪಸಂಖ್ಯಾತ ಘಟಕದ ತಾಲೂಕು ಅಧ್ಯಕ್ಷ ಮುಬಾರಕ್ ಪಠಾಣ್, ಮುಖಂಡರಾದ ಸೈಯದ್ ಪಟಾಕಿ ಗೌಸ್, ಗೌಸ್ ಕಟ್ಟಪ್ಪ, ಫರಾನ್, ತಾಲಿಬ್, ಅಬ್ದುಲ್, ರಾಜು, ಕೃಷ್ಣ, ಪುಟ್ಟಸ್ವಾಮಿ ಹಾಗೂ ಇತರರು ಉಪಸ್ಥಿತರಿದ್ದರು. ಶಾಸಕ ಸಿಎನ್ ಬಾಲಕೃಷ್ಣ ಸ್ಥಳ ಪರಿಶೀಲನೆ ಮಾಡಿ ಶೀಘ್ರದಲ್ಲಿಯೇ ಅಗತ್ಯ ಕಾಮಗಾರಿಯನ್ನು ಪ್ರಾರಂಭಿಸಲಾಗುವುದು ಎಂದು ಜನರಿಗೆ ಭರವಸೆ ನೀಡಿದ್ದಾರೆ.
ಇನ್ನು ಕೂಡ ಅಡ್ಜಸ್ಟ್ ಮಾಡಿ ಮೇನ್ ಲೈನ್ಗೆ ಕೊಟ್ಟು
ರಿಮೂವ್ ಮಾಡ್ಕೊಂಡ್ರಣ ಆ ಕಡೆ ಸೈಜಿಂದ ಇದೆ. ಸೈಜು ಒಂದೊಂದು ಅಡಿದು ಇದೆಯಲ್ಲ, ಒಂದು ಸೈಡ್ ನಮ್ಗೆ ಬರೋದು 4 ಇಂಚ್ ಬರುತ್ತೆ ವಾಲ್, ಕಾಂಕ್ರೀಟ್ ವಾಲ್, ಅದ್ರ ಪಕ್ಕ ಮಾಡ್ತೀವಿ.
ಈ ಥರ ಅದೊಂದು ಕೇರ್ ಮಾಡಿ ಒಂದು ಸ್ವಲ್ಪ ಟೈಮ್ ಹಿಡಿತದೆ. ಒಂದು ಸ್ವಲ್ಪ ಇವೆಲ್ಲ ಎಸ್ಟಿಮೇಟ್ ಇವೆಲ್ಲ ಮಾಡಿಸಿ ಟೆಂಡರ್ ಮಾಡೋದಕ್ಕೆ ಟೈಮ್ ಹಿಡಿತದೆ. ಬಟ್ ಆದ್ಯತೆ ಕೊಡೋದು ಯಾಕೆಂದರೆ ಇಂಪಾರ್ಟೆಂಟ್.
ಎಸ್.
ಅಣ್ಣ, ಅಟ್ಲೀಸ್ಟ್ ಅದು ನೀರು ಹಂಗಾದ್ರೂ ಒಂಚೂರು ವ್ಯವಸ್ಥೆ ಮಾಡಿಬಿಟ್ರೆ.
ಅದು ಎರಡು ಮಾಡಿದ ಮೇಲೆ ನೋಡಿ, ನೀವು ದುಡಿದು ಆಗಬೇಕು, ಎರಡು ಕಡೆ ವಾಲು ಆಗಬೇಕು.
ನಗರತ್ನ 90 ಮೀಟರ್ ಉಳಿದಿದೆ ಅಣ್ಣ.
ಅದಕ್ಕೆ ನನ್ನ ಪ್ರಕಾರ UGD ಸಂಪರ್ಕಕ್ಕೆ ನನ್ನ ಅಭಿಪ್ರಾಯ ಇರೋದು ಈ ಪ್ಲಾಸ್ಟಿಕ್ ಒಂದು ಇದು ನಿಮಗೆ ಕಬ್ಬಣದೇ ಹಾಕೋದು ಒಳ್ಳೇದು.
ಸೋಲಾರ್ ಪೈಪ್ ಕಬ್ಬಿಣದ ಬರುತ್ತಲ್ಲ,
ಏನಾದ್ರೂ ಆಮೇಲೆ ಮಧ್ಯದಲ್ಲಿ ಒಡೆದೋದ್ರ ಆಮೇಲೆ ಪುನಃ ಪ್ರಾಬ್ಲಮ್ ಆಯ್ತದೆ. ಅದೊಂದು ಎಸ್ಟಿಮೇಟ್ ರೆಡಿ ಮಾಡಿ ಏನಪ್ಪ ಬಸವರಾಜು ಇದು ಮಾಡಬೇಕು. ಅಲ್ಲಿ ಏನೋ ರಸ್ತೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಏನೋ ಕಟ್ಕತಾ ಇದೆ ಅಂತಾರೆ, ಕ್ಲೀನ್ ಗೀನ್ ಮಾಡಿಸೋದಿದ್ರೆ ಅದು ಕೂಡ ಆಗಬೇಕು. ಇದೆಲ್ಲ ಎಸ್ಟಿಮೇಟ್ ಏನಪ್ಪ ಇನ್ನು 4-5 ದಿವಸ ಹಾಂ ಹಾಂ ಶಾಶ್ವತವಾಗಿ ಆಗಬೇಕು.
ಪಾರ್ಕಿಂಗಲ್ಲಿ ಸಣ್ಣ ಪೈಪ್ ಬಂದ್ಬಿಟ್ಟಿದೆ ಅಣ್ಣ.
ಪಕ್ಕದಲ್ಲಿ ಏನು ಡ್ರೈನೇಜ್ ಇತ್ತು, ಮುಕ್ಕಾಲು ಭಾಗ ಮಾಡಿದ್ದೀವಿ, ಎರಡು ಕಡೆ ವಾಲೆಲ್ಲ ಹಾಕಿ. ಈ ಕೆಳಭಾಗದಲ್ಲಿ ಗೋಡೆ ಕುಸಿಯುವ ಸಂದರ್ಭ ಇದೆ. ಇಲ್ಲಿ ಒಂದು 30 ಮನೆಗಳಿಗೆ UGD ಸೌಲಭ್ಯ ಇಲ್ಲ. ಅದನ್ನು ಯಾಕಂದರೆ ನೀರನ್ನು ಯಾವ ರೀತಿ ಡೈವರ್ಟ್ ಮಾಡಿ ಕೆಲಸ ಮಾಡಬೇಕು ಅನ್ನೋದನ್ನು ಟೆಕ್ನಿಕಲ್ಲಾಗಿ ಕೂಡ ಮಾಡುವಂಥದ್ದಕ್ಕೆ ಒಂದು ಕ್ರಮ ವಹಿಸೋಣ. ಅದನ್ನು ಎಸ್ಟಿಮೇಟ್ ಮಾಡಿ ವಗೈರೆ ಎಲ್ಲ ಮಾಡಿ ಆ ಟೆಂಡ್ರ್ ಮಾಡಿನೇ ಕಾಮಗಾರಿನ ಕೈಗೆತ್ಕೋಬೇಕಾಗ್ತದೆ. ಒಂದು ಏನಾದರೂ ಮಾಡಿ 1.5-2 ತಿಂಗಳೊಳಗಡೆ ಈ ಕಾಮಗಾರಿನ ಅಪ್ರೂವ್ ಮಾಡಿಸ್ತಕ್ಕಂಥದ್ದಕ್ಕೆ ಪುರಸಭೆಯಿಂದ ಮಾನ್ಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಚೀಫ್ ಆಫೀಸರೆಲ್ಲ ಇದ್ದಾರೆ, ಅದಕ್ಕೆ ಆದ್ಯತೆಯನ್ನು ಕೊಡ್ತೀವಿ. ಅತಿ ಜರೂರಾಗಿ ಇದ್ರ ಬಗ್ಗೆ ಕ್ರಮ ತಗೊಳ್ತೀವಿ.
ಒಂದ್ ಕಡೆ ಮಾಡ್ಬೋದಣ್ಣ, ಒಂದ್ ಸೈಡ್ ಒಂದ್ ಸೈಡು
ಅಲ್ಲ, ಅದನ್ನೇ ಅದೇ ಥರನೇ ಪ್ಲಾನ್ ಮಾಡಬೇಕು.
ಆ ಗಿಡ ಬಂದು ಬೀಳ್ತೈತೆ ನೋಡೋಣ, ಚರಂಡಿ ನೋಡಿ.
ಹಂಗೆ ಮಾಡೋಣ.
ಅಲ್ಲ, ಮರ
ಮರ ಬಂದು ಚರಂಡಿ ಬಿದ್ದೋಯ್ತೈತೆ.
ಅಲ್ಲ, ಅದೇನಾಗಲ್ಲ, ಅದು ಮಾಡ್ಕೊಳ್ಳೋಣ, ಅದೇನು ತೊಂದರೆ ಇಲ್ಲ. ಮರ ಕಡಿಯೋದಕ್ಕಿಂತನೂ ಹವಾಗುಣ ಇರ್ತದೆ ನಿಮಗೆ. ಮರ ಕಡಿಯೋದು ದೊಡ್ಡದೇನಲ್ಲ, ನಿಮಗೆ ವಾತಾವರಣ ಚೆನ್ನಾಗಿರುತ್ತೆ.
ಅದೇ ಅಣ್ಣ, ಮನೆಗಳಿಗೆಲ್ಲ ಶೀತ ಆಗ್ಬಿಡುತ್ತೆ ಫುಲ್ಲು ಈ ಕಲ್ಲಿಂದಲ್ವಾ.
ನೀರೆಲ್ಲ ಒಳಗಡೆ ನಿಲ್ಸುತ್ತಾನೆ. ನೀವೇ ಪೈಪ್ ಹಾಕಿ ಕೊಟ್ಟಿದ್ರೆ ಒಂಚೂರು ಕುತ್ಕೊಂಡು ಹೋಯ್ತೆ.
ಅಲ್ಲ, ಇದು ತೊಂದರೆ ಇಲ್ಲ ಇದು.
ಒಂದ್ಸಲ ಫುಲ್ ಬ್ಲಾಕ್ ಆದ್ರೆ ಮನೆ ಒಳಗಡೆ ಹೋಗ್ಬಿಡುತ್ತೆ.
ಅಲ್ಲ, ಇವೆಲ್ಲ ಮಾಡೋ ಟೈಮ್ನಲ್ಲಿ ಇವ್ರದ್ದು ಇದಾಗಬಾರ್ದಲ್ಲ, ಆಮೇಲೆ ಮನೆಗಳು.
ಇದೆಲ್ಲ ತಂದ್ಕೊಟ್ಟೆ ಅಣ್ಣ ಇವೆಲ್ಲ.
ಇಲ್ಲ ಸರ್, ತೆಗಿಸ್ಬಿಡ್ತೀವಿ ತೆಗಿಸ್ಬಿಡ್ತೀವಿ ಅಣ್ಣ.
ಅಲ್ಲಪ್ಪ, ಇಲ್ಲೇನು ಮನೆಗಿನಗಳು ಇಟ್ಕೊಂಡಿದ್ದೀರ?
ಇಲ್ಲ ಇಲ್ಲ, ಅವ್ರ ಮನೆ.
ಏನು ಏನು
ಇಲ್ಲಿ ಅಣ್ಣ, ಒಂದು 15 ಅಡಿಯಷ್ಟು ದೂರ ಚಪ್ಪಡಿ ಹಾಕೊಂಡವ್ರೆ.
ಕೆಲಸ ಆಗಗಂಟ ಇದು ಮಾಡ್ಕೊಡ್ಬೇಕು.
ಒಬ್ಬೊಬ್ರು ಮಾತಾಡಿ ಯಾರು.
ಆಯ್ತು, ನಡೀರಿ, ಆಯ್ತು. ಈಗ ಮೋನು ಒಂದು ಎಸ್ಟಿಮೇಟ್ ಮಾಡಿಸಿ ಸರ್, ಒಂದು ಎಸ್ಟಿಮೇಟ್ ಮಾಡಿಸಿ. ಈಗ ನೀರನ್ನ ನೀವು ಒಂದು ಸೈಡ್ಗೆ ಡೈವರ್ಟ್ ಮಾಡ್ಕೊಂಡು ಮಾಡಿ ಅಂತನಾ?
ಅದೇ ರೀತಿ ಮಾಡ್ಬೇಕಣ್ಣ.
ಅದು ರಾಜಣ್ಣನ ಕರ್ಕೊಬರೋ ಎಕ್ಸ್ಪರ್ಟ.
ರಾಜಣ್ಣ ಕೈಲೇ ಮಾಡೋದು.
ಅವ್ರು ಇನ್ಯಾರ ಕೈಲಿ ಮುಟ್ಟಕ್ಕಾಗಲ್ಲ.